ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಪತ್ರೀಜಿಯವರಿಗೆ ನಮಸ್ತಾ ಇವತ್ತಿನ ಸೆಷನ್ ನ ಶುರು ಮಾಡೋಣ. ಇವತ್ತಿನ ನಮ್ಮ ಅತಿಥಿ ನಾಗಲಕ್ಷ್ಮಿ ಮೇಡಮ್, ಇವರು ಹುಬ್ಳಿಯಿಂದ. ಸೊ ಇವತ್ತು ಅವರು ಪತ್ರೀಜಿಯ ಸೂತ್ರಗಳನ್ನು ನಮಗೆ ಹೇಳಲಿಕ್ಕೆ ಸ್ವ ಬಂದಿದ್ದಾರೆ. So welcome to Nagalakshmi ma'am, over to you.
ನಮಸ್ಕಾರ ಸೌಮ್ಯ ಮೇಡಮ್, ಎಲ್ಲ ಮಾಸ್ಟರ್ಗಳಿಗೂ ನಮಸ್ಕಾರ. ಕೃಷ್ಣಂ ವಂದೇ ಜಗದ್ಗುರುಂ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ ಮೇಡಮ್. ಸಿದ್ಧಿ ವಿನಾಯಕಂ ಗಣೇಶಂ ಚಿಂತಯಾಮ್ಯಹಂ ಪ್ರಸೀದ ಗಣನಾಯಕಂ ವಿಶಿಷ್ಟಾರ್ಥದಾಯಕಂ ವರಂ ಸಿದ್ಧಿ ವಿನಾಯಕಂ ಅನೀಶಂ. ಸಿದ್ಧ ಯಕ್ಷ ಸೇವಿತಂ ಅಖಿಲ ಜಗ ಪ್ರಸಿದ್ಧ ಮೂಲ ಪಂಕಜ ಮಧ್ಯಸ್ಥಂ ಮೋದಕ ಹಸ್ತಂ ಸಿದ್ಧಿ ವಿನಾಯಕಂ ಅನೀಶಂ. ಭಾದ್ರಪದಮಾಸ ಚತುರ್ಥ್ಯಾಂ ಬ್ರಾಹ್ಮಣಾದಿ ಪೂಜಿತಂ ಪಾಶಾಂಕುಶಧರಂ ಛತ್ರಚಾಮರಪರಿವೀಜಿತಂ ರೌದ್ರ ಭಾವರಹಿತಂ ದಾಸಜನಹೃದಯ ವಿರಾಜಿತಂ ರೋಹಿಣ್ಯನುಚಾಚಿತಂ ಇಹ ವರ್ಜಿತಂ ಅದ್ರಿರಾಜಸುತಾತ್ಮಜಂ ಅನಂತಗುರುಗುಹಾತ್ಮಜಂ ಅದ್ರಿರಾಜಸುತಾತ್ಮಜಂ ಅನಂತಗುರುಗುಹಾತ್ಮಜಂ ಭದ್ರಪ್ರಪದಾಂಬುಜಂ ಭಾಸಮಾನ ಚತುರ್ಭುಜಂ ಸಿದ್ಧಿ ವಿನಾಯಕಂ ಅನೀಶಂ ಚಿಂತಯಾಮ್ಯಹಂ ಪ್ರಸೀದ ಗಣನಾಯಕಂ ವಿಶಿಷ್ಟಾರ್ಥದಾಯಕಂ ವರಂ ಸೇತಿ ವಿನಾಯಕಂ ಅನೀಶಂ. ಕೃಷ್ಣಾರ್ಪಣಮಸ್ತು. ನಮಸ್ಕಾರ ಸ್ನೇಹಿತರೆ, ನಾನು ನಾಗಲಕ್ಷ್ಮಿ ಸದಾನಂದ್ ಹುಬ್ಬಳ್ಳಿಯಿಂದ. ಪೂಜ್ಯ ಗುರುಗಳಾದ ಬ್ರಹ್ಮಶ್ರೀ ಪತ್ರೀಜಿಯವರಿಗೆ, ಗುರುಗಳಾದ ಅಯ್ಯಪ್ಪ ಪಿಂಡಿಯವರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ನನ್ನ ಪೂಜ್ಯ ತಾಯಿ ಪೂಜ್ಯ ತಂದೆಯವರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ನನ್ನ ಪೂಜ್ಯ ಪತಿದೇವರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿದಂತ ನನ್ನ ಪ್ರೀತಿಯ ಮಕ್ಕಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನನಗೆ ಧ್ಯಾನಕ್ಕೆ ಸಹಾಯ ಮಾಡಿದಂತ ಲತಾ ಮೇಡಮ್ಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಾನು ಈ ದಿನ ಬ್ರಹ್ಮರ್ಷಿ ಪತ್ರೀಜಿಯವರು ಸೂತ್ರಗಳನ್ನ ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಬನ್ನಿ ಮಿತ್ರರೇ, ಬ್ರಹ್ಮರ್ಷಿ ಪತ್ರೀಜಿಯವರು ಏನೇನ್ ಸೂತ್ರ ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹದಿನೆಂಟು ಸೂತ್ರಗಳನ್ನ ಬ್ರಹ್ಮರ್ಷಿ ಪತ್ರೀಜಿ ಗುರುಗಳು ಹೇಳಿದ್ದಾರೆ. ಮೊದಲನೇದಾಗಿ ಆನಪಾನ ಸತಿ ಧ್ಯಾನ. ಅದು ತಮ್ಮೆಲ್ಲರಿಗೂ ಗೊತ್ತಿದೆ, ಆನಪಾನ ಸತಿ ಧ್ಯಾನ ಅಂದ್ರೆ ಉಸಿರಿನ ಮೇಲೆ ಗಮನ ಮಾಡೋದು. ಎರಡನೇದಾಗಿ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದಿ ಇತರರಿಗೆ ಓದಲು ಪ್ರೋತ್ಸಾಹಿಸುವುದು. ಆಧ್ಯಾತ್ಮಿಕ ಪುಸ್ತಕಗಳು ಅಂದ್ರೆ ಪರಮಹಂಸ ಯೋಗಾನಂದಜಿ, ಆ ಆಮೇಲೆ ಪರಮ ಪರಮಹಂಸರದ್ದಾಗ್ಬೋದು, ಅಥವಾ ವಿವೇಕಾನಂದ್ರ ಆಗ್ಬೋದು, ಬ್ರಹ್ಮರ್ಷಿ ಪತ್ರೀಜಿ ಅವ್ರದ್ದಾಗ್ಬೋದು, ಆ ಬುದ್ಧನ ಪುಸ್ತಕಗಳಾಗ್ಬೋದು. ಈ ತರ ಅನೇಕ ಪುಸ್ತಕಗಳನ್ನ ನಾವು ಕೂಡ ಓದ್ಬೇಕು, ಜ್ಞಾನ ತಿಳ್ಕೊಬೇಕು ಮತ್ತು ಬೇರೆಯವ್ರಿಗೂ ಕೂಡ ಓದಲು ಪ್ರೋತ್ಸಾಹ ಮಾಡ್ಬೋದು. ಯಾವ ರೀತಿ ಮಾಡ್ಬೋದು ಅಂದ್ರೆ, ಈಗ ಉದಾಹರಣೆಗೆ ಒಂದು ಯಾವ್ದಾದ್ರು ಒಂದ್ ಫಂಕ್ಷನಿಗೆ ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ಆವಾಗ ನೀವು ಬೇರೆ ವಸ್ತುಗಳನ್ನೆಲ್ಲ ಕೊಟ್ರೆ ಏನಾಗತ್ತೆ, ಕೆಲವೊಮ್ಮೆ ಅವರು ತಗೊಂಡು ಇಟ್ಕೊಳ್ತಾರೆ, ಕೆಲವೊಮ್ಮೆ ಅವ್ರಿಗೆ ಬೇಡ ಅಂದ್ರೆ ಅದನ್ನ ತೆಗೆದಾಕ್ಬಿಡ್ತಾರೆ ಅಥವಾ ಬೇರೆಯವ್ರಿಗೆ ಕೊಡ್ತಾರೆ, ಅದು ಅವರಿಗೆ ಉಪಯೋಗ ಆಗುದಿಲ್ಲ ಅಲ್ವಾ? ಅಂತ ಸಮಯದಲ್ಲಿ ನೀವು ಒಂದ್ ಏನ್ ಮಾಡ್ಬೋದಂದ್ರೆ, ಆಧ್ಯಾತ್ಮಿಕ ಪುಸ್ತಕಗಳನ್ನ ಬೇರೆಯವ್ರಿಗೂ ಕೊಡೋದ್ರಿಂದ ಅವರಿಗೂ ಕೂಡ ಜ್ಞಾನ ಬಂದ ಹಾಗೆ ಆಗುತ್ತದೆ, ಅದ್ರಿಂದ ಒಳ್ಳೇದಾಗತ್ತೆ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಮೂರನೇದಾಗಿ ಧ್ಯಾನದ ಅನುಭವವನ್ನು, ಜೀವನ ವಿವೇಕವನ್ನು ಪ್ರತಿಯೊಬ್ಬರಲ್ಲೂ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ಅಂದ್ರೆ ನಿಮ್ಗೆ ಧ್ಯಾನ ಮಾಡಿದಾಗ ಏನೇನು ಅನುಭವಗಳು ಬರ್ತಾ ಬರುತ್ತಲ್ಲ, ಅದನ್ನ ಎಲ್ಲ ಮಿತ್ರರೊಂದಿಗೆ ಹಂಚಿಕೊಳ್ಳಬೇಕು ಅಂತ ಗುರುಗಳು ಹೇಳ್ತಾ ಇದ್ದಾರೆ. ನಾಲ್ಕನೇದಾಗಿ ಆ ಸಮಯ ಸಿಕ್ಕಾಗಲೆಲ್ಲ ಮೌನದಿಂದ ಇರಿ, ಹರಟೆ, ಪ್ರಾಪಂಚಿಕ ಹರಟೆಯನ್ನು ನಿಷೇಧಿಸಲಾಗಿದೆ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ಆದ್ರೆ ಏನಪ್ಪಾ ಅಂದ್ರೆ, ಯಾವಾಗ್ಲೂ ನಮ್ಗೆ ಟೈಮ್ ಸಿಕ್ಕಿದೆ ಅಂದ್ಬಿಟ್ಟು ನಾವು ಸುಮ್ನೆ ಬೇರೆಯವ್ರ ಜೊತೆ ಅವ್ರ ಬಗ್ಗೆ, ಅವ್ರ ಹಾಗೆ ಅಂತೆ, ಇವ್ರು ಹೀಗಂತೆ, ಇವ್ರು ಹೀಗ್ ಮಾಡಿದ್ರಂತೆ, ಹಾಗ್ ಮಾಡಿದ್ರಂತೆ ಅಂತ ನಮ್ಗೆ ಅವಶ್ಯಕತೆ ಇಲ್ದೇ ಇರೋ ಹರಟೆನ ನಾವ್ ಯಾವತ್ತೂ ಹೊಡಿ ಇದು ಮಾಡ್ಬಾರ್ದು. ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತ ಹರ ಇದನ್ನಾದ್ರೆ ಮಾತನ್ನಗಳನ್ನ ಆಡ್ಬೋದು, ಅಥವಾ ಅವಶ್ಯಕತೆ ಇರುವಂತಹ ಮಾತುಗಳನ್ನಷ್ಟೇ ನಾವು ಆಡ್ಬೇಕು, ಇಲ್ಲ ಅಂದ್ರೆ ಮೌನವಾಗಿರ್ಬೇಕು ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ಐದನೇದಾಗಿ, ಆ ಹುಣ್ಣಿಮೆ ರಾತ್ರಿಗಳಲ್ಲಿ ಮೂರು ಗಂಟೆಗಳ ಕಾಲ ಧ್ಯಾನವನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆರನೇದಾಗಿ, ಪಿರಮಿಡ್ಗಳನ್ನು ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಪಿರಮಿಡ್ ಅದು ಉಪಯೋಗ ಮಾಡೋದ್ರಿಂದ ನಮಗೆ ಮೂರು ಪಟ್ಟು ಶಕ್ತಿ ಜಾಸ್ತಿ ಬರುತ್ತದೆ ಧ್ಯಾನದಲ್ಲಿ ಅಂತ ಈ ರೀತಿಯಾಗಿ ಪಿರಮಿಡ್ಗಳನ್ನ ಉಪಯೋಗ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಏಳನೇದಾಗಿ, ಔಷಧಿ ಸೇವನೆಯನ್ನು ಬಿಟ್ಟು ಧ್ಯಾನ ಶಕ್ತಿಯಿಂದ ಗುಣಪಡಿಸಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಯಾವ್ದಾದ್ರೂ ಒಂದು ಚಿಕ್ಕ ಕೆಮ್ಮು ನೆಗಡಿ ಆಗಿರ್ಬೋದು, ಜ್ವರ ಆಗಿರ್ಬೋದು, ಅಥವಾ ಯಾವುದೇ ಒಂದು ರೋಗಗಳು ಇದ್ರೂ ಕೂಡ ಅದನ್ನ ಆ ತಕ್ಷಣ ಹೋಗಿ ಔಷಧಿಗಳನ್ನ ತಗೊಂಡು ಅದ್ರಲ್ಲಿ ಕೆಲವೊಮ್ಮೆ ಒಳ್ಳೇದಾಗ್ಬೋದು, ಕೆಲವೊಮ್ಮೆ ಅದ್ರದ್ದು ಸೈಡ್ ಎಫೆಕ್ಟ್ಸ್ ಗಳಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮತ್ತಿನ್ನೊಂದು ಅದರಿಂದ ಇನ್ನೊಂದು ಕಾಯಿಲೆಗಳು ಬರೋದು, ಆ ರೀತಿನೂ ಕೆಲವೊಮ್ಮೆ ಆಗೋ ಚಾನ್ಸಸ್ ಇರತ್ತೆ. ಆ ರೀತಿಯಾಗಿ ಸಡನ್ಲಿ ಬರೀ ಔಷಧಿನೇ ತಗೊಳ್ಳೋದ್ ಬೇಡ, ಧ್ಯಾನದಿಂದನೇ ಗುಣಪಡಿಸ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ, ಪತ್ರೀಜಿ ಗುರುಗಳು. ಎಂಟನೇದಾಗಿ, ಮಾಂಸಾಹಾರ ಸೇವನೆ ಮತ್ತು ಬೆಳ್ಳುಳ್ಳಿ, ಆ, ನಾಯಿ ಕೊಡೆ, ನಾಯಿ ಕೊಡೆ ಅಂದ್ರೆ ಇದು ಮಶ್ರೂಮ್ ಅಂತಾರಲ್ಲ ಇಂಗ್ಲಿಷ್ ನಲ್ಲಿ, ಅದು ನಾಯಿ ಕೊಡೆ, ಮತ್ತು ಆ ಮೈಕ್ರೋವೇವ್ ಇಂದ ತಯಾರಾದಂತಹ ಪದಾರ್ಥಗಳನ್ನ ನಿಷೇಧ ಮಾಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ಮಾಂಸಾಹಾರ ಮತ್ತೆ ಬೆಳ್ಳುಳ್ಳಿ, ಮಶ್ರೂಮು ಮತ್ತೆ ಮೈಕ್ರೋವೇವ್ ಇಂದ ತಯಾರಾದಂತ ಪದಾರ್ಥಗಳಲ್ಲಿ ಏನಾಗುತ್ತೆ, ಅದರಲ್ಲಿ ಆ ಮಾಂಸಾಹಾರಗಳಲ್ಲೆಲ್ಲ ಭಾವನಾತ್ಮಕ ಅಂಶ ಬರಬಾರ್ದು, ಕೆಟ್ಟ ಭಾವನೆಗಳು ಇತ್ತಂದ್ರೆ ಅದೆಲ್ಲ ಬರ್ಬಾರ್ದು, ಅಂದ್ರೆ ನಕಾರಾತ್ಮಕ ಶಕ್ತಿಗಳು ಬರ್ಬಾರ್ದು ಅಂತ ಈ ರೀತಿಯಾಗಿ ಗುರುಗಳು ಬರೀ ವೆಜಿಟೇರಿಯನ್ ಅಷ್ಟೇ, ವೆಜಿಟೇರಿಯನ್ ಅಂದ್ರೆ ಸಸ್ಯಾಹಾರಗಳನ್ನಷ್ಟೇ ತೆಗೆದುಕೊಳ್ಳೋದು ಒಳ್ಳೇದು, ಅದರಿಂದ ಸಕಾರಾತ್ಮಕ ಶಕ್ತಿ ಬರುತ್ತೆ ಸಸ್ಯಾಹಾರದಿಂದ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ.
ಆಮೇಲೆ ಒಂಬತ್ತನೇದಾಗಿ ಪರಿಶುದ್ಧವಾದ ಪ್ರಕೃತಿಯಲ್ಲಿ ಸಾಕಷ್ಟು ಸಮಯನ ಕಳೆಯಿರಿ ಅಂತ ಹೇಳ್ತಾ ಇದ್ದಾರೆ. ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಏನಾಗತ್ತೆ, ಅವರು ಇದು ಬ್ಯುಸಿ ಲೈಫ್ ಇರತ್ತೆ ಜೀವನದಲ್ಲಿ, ಉದ್ಯೋಗ ಮಾಡೋದಿರ್ಬೋದು ಅಥವಾ ಚಿಕ್ಕ ಹುಡುಗರಾದ್ರೆ ಅವರಿಗೆ ಶಾಲೆಗೆ ಹೋಗೋದು ಬರೋದು ಓದೋದು ಈ ರೀತಿಯಾಗಿರ್ಬೋದು. ವಯಸ್ಸಾದವರಿಗೂ ಕೂಡ ಒಂದೇ ಕಡೆ ಕೂತ್ಕೊಳ್ಳೋದು ಅವರಿಗೂನು ಏನಾಗಿರತ್ತೆ, ತುಂಬಾ ಬೇಜಾರಾಗಿರತ್ತೆ. ಅದಕ್ಕೋಸ್ಕರ ಆ ಸ್ವಲ್ಪ ಒಂದು ಹದಿನೈದು ದಿನ ಆಗ್ಬೋದು ಅಥವಾ ಒಂದ್ ತಿಂಗ್ಳಿಗೆ ಒಂದ್ಸಲ ಆ ರೀತಿಯಾಗಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಪ್ರಕೃತಿಯಲ್ಲಿ ಹೋಗ್ ಬರ್ಬೇಕು. ಪ್ರಕೃತಿ ಅಂದ್ರೆ ಯಾವ್ದು? ನದಿ ನದಿ ತೀರಗಳು ಅಥವಾ ಸಾಗರಗಳು, ಸಮುದ್ರ ಅಂತಾರಲ್ಲ ಅದು ಇರ್ಬೋದು. ಮತ್ತು ಬೆಟ್ಟ ಬೆಟ್ಟಗಳು ಬೆಟ್ಟಗಳಿಗೆ ಹೋಗೋದು, ಆಮೇಲೆ ಕಾಡುಗಳಿಗೆ ಹೋಗೋದು, ಹುಲ್ಲುಗಾವಲುಗಳಿಗೆ ಹೋಗೋದು. ಈ ರೀತಿಯಾಗಿ ಹೋ ಹೋಗೋದ್ರಿಂದ ಏನಾಗತ್ತೆ, ಮೊದಲನೇದಾಗಿ ಅಲ್ಲಿ ವಾತಾವರಣದಿಂದ ಮನಸ್ಸಿಗೆ ಹಿತವಾಗಿ ಸಂತೋಷ ಬರುತ್ತೆ. ಮತ್ತು ಅದರಿಂದ ಆ ಗಾಳಿ ಸೇವನೆಯಿಂದ ಆಕ್ಸಿಜನ್ ಲೆವೆಲ್ ಅಂತ ಹೇಳ್ತಾರಲ್ಲ, ನಮ್ದು ಆಮ್ಲಜನಕ, ಅದು ಕೂಡ ನಮ್ಗೆ ಜಾಸ್ತಿ ಆಗತ್ತೆ. ಆದ್ರಿಂದ ನಮ್ಗೆ ಸಂತೋಷ ಉಂಟಾಗಿ ಪಾಸಿಟಿವ್ ಎನರ್ಜಿ ಅಂದ್ರೆ ಸಕಾರಾತ್ಮಕ ಶಕ್ತಿ ನಮ್ಗೆ ಜಾಸ್ತಿ ಆಗತ್ತೆ ಅಂತ ಪತ್ರೀಜಿ ಗುರುಗಳು ತಿಳಿಸ್ಕೊಡ್ತಾ ಇದ್ದಾರೆ. ಹನ್ನೊಂದನೇದಾಗಿ ಆಧ್ಯಾತ್ಮಿಕ ಗುರುತುಗಳನ್ನು ಧರಿಸುವುದು ಬೇಡ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ಹನ್ನೆರಡನೇದಾಗಿ ಬಾಲ್ಯದಿಂದಲೇ ಮಕ್ಕಳಿಗೆ ಧ್ಯಾನ ತರಬೇತಿ ನೀಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ಗಾದೆ ಇದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಈಗ ತುಂಬಾ ದೊಡ್ಡವರಾದಾಗ ಏನಾಗತ್ತೆ, ನಾವು ಜಾಸ್ತಿ ಆ ಹೇಳಲಿಕ್ಕೆ ಆಗೋದಿಲ್ಲ ಮಕ್ಕಳಿಗೆ. ಅಂದ್ರೆ ಚಿಕ್ಕ ವಯಸ್ಸಿಂದಲೇ ನಮ್ಗೆ ಆ ರೀತಿ ಮಕ್ಕಳಿಗೆ ರೂಢಿ ಮಾಡಿದಾಗ ಏನ್ ಮಾಡ್ತಾರೆ, ಧ್ಯಾನನ ಕಲಿಸಿ ಅವರಿಗೆ ಧ್ಯಾನ ಮಾಡೋದೆಲ್ಲ ರೂಢಿ ಮಾಡಿಸಿದಾಗ ಅವರು ಕೂಡ ಅದನ್ನ ಮಾಡ್ತಾ ಹೋಗ್ತಾರೆ ಅಂತ ಪತ್ರೀಜಿ ಗುರುಗಳು ತಿಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಹದ್ಮೂರನೇದಾಗಿ ಎಲ್ಲರೂ ಗುರುಗಳಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ಏನ್ ಅರ್ಥ ಅಂದ್ರೆ, ಧ್ಯಾನವನ್ನು ಮಾಡಿ ಎಲ್ಲರೂ ನಿಮ್ಮ ಧ್ಯಾನದಿಂದ ಗುರುಗಳಾಗಿ, ಶಿಷ್ಯರಾಗ್ಬಾರ್ದು, ಯಾವಾಗ್ಲೂ ಗುರುಗಳಾಗ್ಬೇಕು. ನೀವೇ ಧ್ಯಾನ ಸ್ವತಃ ಧ್ಯಾನ ಮಾಡಿ ಗುರುಗಳಾಗಿ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಹದ್ನಾಲ್ಕನೇದಾಗಿ ಆ ಪೂಜೆ ಯಾವುದು ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಹದಿನೈದನೇದಾಗಿ ಆ ಅವರ ವೈಯಕ್ತಿಕ ಸಂಕಷ್ಟಗಳನ್ನ ಅವರೇನೆ ಪರಿಹಾರ ಮಾಡ್ಕೋಬೇಕು. ಯಾತ್ರಿಂದ ಅಂದ್ರೆ ಧ್ಯಾನದಿಂದ ಮಾಡ್ಕೋಬೇಕು ಅಂತ ಪತ್ರೀಜಿ ಅವರು ತಿಳಿಸ್ತಾ ಇದ್ದಾರೆ.
ಹದಿನಾರನೇದಾಗಿ ಕುಟುಂಬದ ಆ ಕುಟುಂಬದಲ್ಲಿ ಸಂತೋಷವಾಗಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದ್ ಕುಟುಂಬದಲ್ಲಿ ಕಷ್ಟ ಆಗ್ಲಿ ಸುಖ ಆಗ್ಲಿ ಯಾವುದೇ ರೀತಿ ಆದ್ರೂ ಕೂಡ ಎಲ್ಲ ಕುಟುಂಬದ ವರ್ಗದಲ್ಲಿ ಸಂತೋಷವಾಗಿ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಮಕ್ಕಳೊಂದಿಗೆ, ಗಂಡ ಹೆಂಡತಿ, ತಂದೆ ತಾಯಿ, ಅಜ್ಜಿ ತಾತ ಎಲ್ಲರೊಂದಿಗೆ ಸಂತೋಷವಾಗಿ ಇರ್ಬೇಕಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಬೇರೆಯವರಿಗೂ ಕೂಡ ಸಂತೋಷವನ್ನು ಕೊಡಿ. ಯಾರೇ ಇರ್ಬೋದು, ಹೊರಗೆ ಅವರು ಇವರು ಅಂತಲ್ಲ, ಎಲ್ಲರ ಜೊತೆನೂ ಎಲ್ಲರಿಗೂ ಸಂತೋಷವನ್ನು ಕೊಡಿ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ಮತ್ತು ನೀವು ಸಂತೋಷವಾಗಿರ್ಬೇಕು, ನಾವು ಕೂಡ ಸಂತೋಷವಾಗಿ ಇರ್ಬೇಕು. ಹದಿನೇಳನೇದಾಗಿ ಪಿರಮಿಡ್ ಧ್ಯಾನ ಕೇಂದ್ರಗಳನ್ನು ಪ್ರಪಂಚದಾದ್ಯಂತ ಸ್ಥಾಪನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಪಿರಮಿಡ್ ಅನ್ನ ಸ್ಥಾಪನೆ ಮಾಡೋದ್ರಿಂದ ಇದು ಭೂಮಿಗೂ ಕೂಡ ಒಳ್ಳೇದಾಗತ್ತೆ. ಮತ್ತೆ ನಾವು ಧ್ಯಾನ ಪಿರಮಿಡ್ ನಲ್ಲಿ ಕುಳಿತು ಧ್ಯಾನವನ್ನು ಮಾಡಿದಾಗ ಆ ಧ್ಯಾನ ಶಕ್ತಿನೂ ಜಾಸ್ತಿಯಾಗಿ ನಮಗೂ ಕೂಡ ಅದು ಸಕಾರಾತ್ಮಕ ಶಕ್ತಿ ಉಂಟಾಗುತ್ತದೆ. ಆದ್ರಿಂದ ಪಿರಮಿಡ್ಗಳನ್ನ ಪ್ರಪಂಚದಾದ್ಯಂತ ಸ್ಥಾಪನೆ ಮಾಡಿ ಅಂತ ಪತ್ರೀಜಿ ಗುರುಗಳು ತಿಳಿಸಿದ್ದಾರೆ. ಹದಿನೆಂಟನೇದಾಗಿ ಧ್ಯಾನದ ಅನುಭವ ಮತ್ತು ವೈಯಕ್ತಿಕ ಆಧ್ಯಾತ್ಮಿಕ ಪರಿವರ್ತನೆ ಕುರಿತು ಪ್ರಕಟಣೆ ಪ್ರಕಟಣೆಯನ್ನು ಮಾಡಬೇಕು ಮತ್ತು ಯಾರಿಗೂ ಕೂಡ ಇದು ಧ್ಯಾನ ಕಲಿಯುವುದಕ್ಕೋಸ್ಕರ ಹಣವನ್ನು ನೀಡಬಾರದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ನಾವು ಮೊದ್ ಧ್ಯಾನಕ್ಕಿಂತ ಮೊದಲು ಯಾವ ರೀತಿ ಇದ್ವಿ, ಧ್ಯಾನ ಆದ್ಮೇಲೆ ನಮ್ಮ ಪರಿವರ್ತನೆ ಯಾವ ರೀತಿ ಆಗಿದೆ ಅನ್ನೋದನ್ನ ನಾವು ಎಲ್ಲರಿಗೂ ಹಂಚಬೇಕು, ತಿಳಿಸಬೇಕು. ಅದರಿಂದ ಎಲ್ಲರೂ ಕೂಡ ಪರಿವರ್ತನೆ ಆಗ್ತಾರೆ, ಆವಾಗ ಲೋಕ ಕಲ್ಯಾಣ ಆಗತ್ತೆ ಅಂತ ಆ ಪತ್ರೀಜಿ ಗುರುಗಳು ತಿಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ನಮ್ದು ಮುಂದಿನ ವಿಷಯ ಏನಪ್ಪಾ ಅಂದ್ರೆ ಆ ಆಧ್ಯಾತ್ಮಿಕ ಅಂಗರಚನಾ ಶಾಸ್ತ್ರ ಅಂತ. ಆಧ್ಯಾತ್ಮಿಕ ಅಂಗರಚನಾ ಶಾಸ್ತ್ರದಲ್ಲಿ ಮುಖ್ಯವಾಗಿ ಏಳು ಚಕ್ರಗಳು ಇರುತ್ತದೆ ಮನುಷ್ಯನಿಗೆ. ಏಳು ಚಕ್ರಗಳು ಯಾವುದಂದ್ರೆ, ಮೊದಲನೇದಾಗಿ ಮೂಲಾಧಾರ ಚಕ್ರ, ಎರಡನೇದು ಸ್ವಾಧಿಷ್ಠಾನ ಚಕ್ರ, ಮೂರನೇದು ಮಣಿಪುರ ಚಕ್ರ, ನಾಲ್ಕನೇದು ಅನಾಹತ ಚಕ್ರ, ಐದನೇದು ವಿಶುದ್ಧ ಚಕ್ರ, ಆರನೇದು ಆಜ್ಞಾ ಚಕ್ರ, ಏಳನೇದು ಸಹಸ್ರಾರ ಚಕ್ರ. ಬನ್ನಿ ಮಿತ್ರರೇ, ಮೂಲಾಧಾರ ಚಕ್ರದ ಮೂಲಾಧಾರ ಚಕ್ರ ಅಂತಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಮೂಲಾಧಾರ ಚಕ್ರ ಅಂದ್ರೆ ಅದಕ್ಕೆ ಫಿಸಿಕಲ್ ಬಾಡಿ ಅಂತ ಕರೀತಾರೆ, ಅನ್ನಮಯ ಕೋಶ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಅದರ ಬಣ್ಣ ಕೆಂಪು ಬಣ್ಣ ಇರತ್ತೆ. ಇದಕ್ಕೆ ಇನ್ಫೆಂಟ್ ಸೋಲ್ ಅಂತ ಕರೀತಾರೆ. ಸೊ ಅದ್ರ ಹೆಸರೇ ಸೂಚಿಸತ್ತೆ ಇನ್ಫೆಂಟ್ ಸೋಲ್ ಅಂತ. ಆ ರೀತಿಯಾಗಿ ಅದರಲ್ಲಿ ಆ ಮೂಲಾಧಾರ ಚಕ್ರದಲ್ಲಿರುವಂತವ್ರದ್ದು ಗುಣ ಏನಪ್ಪಾ ಅಂದ್ರೆ ತುಂಬಾ ಭಯ ಇರತ್ತೆ ಅವ್ರಿಗೆ, ಎಲ್ಲ ಎಲ್ಲತ್ರಲ್ಲೂ ಭಯ ಇರತ್ತೆ.
ಎರಡನೇದಾಗಿ ಸ್ವಾಧಿಷ್ಠಾನ ಚಕ್ರ, ಅದಕ್ಕೆ ಇಂಗ್ಲಿಷ್ ನಲ್ಲಿ ಎಥ್ರಿಕ್ ಬಾಡಿ ಅಂತ ಕರೀತಾರೆ, ಕನ್ನಡದಲ್ಲಿ ಪ್ರಾಣಮಯ ಕೋಶ. ಇದರ ಬಣ್ಣ ಕಿತ್ತಳೆ ಬಣ್ಣ, ಆರೆಂಜ್ ಕಲರ್. ಇದನ್ನ ಬೇಬಿ ಸೋಲ್ ಅಂತ ಕರೀತಾರೆ. ಈ ಸ್ವಾಧಿಷ್ಠಾನ ಚಕ್ರದಲ್ಲಿರುವಂತವರು ಗುಣಲಕ್ಷಣ ಏನಪ್ಪಾ ಅಂದ್ರೆ ಅವರಿಗೆ ಭಾವನೆಗಳು, ಆಸೆಗಳು ತುಂಬಾ ಇರತ್ತೆ. ಅಂದ್ರೆ ಈಗ ನಮ್ಮ ಮಕ್ಕಳು ಈ ಈ ರೀತಿ ಓದ್ಬೇಕು, ಆ ರೀತಿ ಓದ್ಬೇಕು, ಅದಾಗ್ಬೇಕು, ಇದಾಗ್ಬೇಕು, ನಮ್ಮ ತಂದೆ ತಾಯಿಗೆ ಆ ತರ ನೋಡ್ಕೋಬೇಕು, ಈ ತರ ನೋಡ್ಕೋಬೇಕು ಅಂತ ಈ ತರ ತುಂಬಾ ಭಾವನೆಗಳನ್ನ ಅವರು ಬೆಳೆಸ್ಕೊಂಡಿರ್ತಾರೆ. ಇದು ಸ್ವಾಧಿಷ್ಠಾನ ಚಕ್ರದಲ್ಲಿರುವಂತವ್ರದ್ದು ಗುಣಲಕ್ಷಣ. ಮೂರನೇದಾಗಿ ಮಣಿಪುರ ಚಕ್ರ, ಇದಕ್ಕೆ ಇಂಗ್ಲಿಷ್ ನಲ್ಲಿ ಆಸ್ಟ್ರಲ್ ಬಾಡಿ ಅಂತ ಕರೀತಾರೆ, ಕನ್ನಡದಲ್ಲಿ ಮನೋಮಯ ಕೋಶ. ಇದರ ಬಣ್ಣ ಹಳದಿ ಬಣ್ಣ, ಇದಕ್ಕೆ ಯಂಗ್ ಸೋಲ್ ಅಂತ ಕರೀತಾರೆ. ಈ ಮಣಿಪುರ ಚಕ್ರದಲ್ಲಿರುವಂತ ಗುಣಲಕ್ಷಣ ಏನಪ್ಪಾ ಅಂದ್ರೆ ಅವರಿಗೆ ಒಳ್ಳೆ ಶಕ್ತಿವಂತರಾಗಿರ್ತಾರೆ, ಮತ್ತೆ ಒಳ್ಳೆ ಉದ್ದೇಶ ಇಟ್ಕೊಂಡಿರ್ತಾರೆ. ಅಂದ್ರೆ ನಾ ಜೀವನದಲ್ಲಿ ಆ ರೀತಿ ಮಾಡ್ಬೇಕು, ಈ ರೀತಿ ಮಾಡ್ಬೇಕಂತ ಒಳ್ಳೊಳ್ಳೆ ಉದ್ದೇಶಗಳನ್ನ ಅವರು ಹೊಂದಿರ್ತಾರೆ. ನಾಲ್ಕನೇದಾಗಿ ಅನಾಹತ ಚಕ್ರ, ಅಂದ್ರೆ ಇಂಗ್ಲಿಷ್ ಅಲ್ಲಿ ಕ್ಯಾಶುವಲ್ ಬಾಡಿ ಅಂತಾರೆ, ಕನ್ನಡದಲ್ಲಿ ವಿಜ್ಞಾನಮಯ ಕೋಶ. ಇದರ ಬಣ್ಣ ಹಸಿರು ಬಣ್ಣ, ಇದಕ್ಕೆ ಮೆಚೂರ್ಡ್ ಸೋಲ್ ಅಂತ ಕರೀತಾರೆ. ಅನಾಹತ ಚಕ್ರದಲ್ಲಿರೋರು ಗುಣಲಕ್ಷಣ ಏನಪ್ಪಾ ಅಂದ್ರೆ ಅವರಿಗೆ ತುಂಬಾ ಕರುಣೆ ಇರುತ್ತೆ, ಮತ್ತೆ ತುಂಬಾ ಪ್ರೀತಿ ಇರತ್ತೆ. ಎಲ್ಲರ ಕಂಡ್ರೇನು ಪ್ರೀತಿ, ಎಲ್ಲರ ಕಂಡ್ರೇನು ಕರುಣೆ ಇರುತ್ತೆ. ಐದನೇದಾಗಿ ವಿಶುದ್ಧ ಚಕ್ರ, ಇದಕ್ಕೆ ಇಂಗ್ಲಿಷ್ ಅಲ್ಲಿ ಸುಪ್ರಾ ಕ್ಯಾಶುಯಲ್ ಬಾಡಿ ಅಂತ ಕರೀತಾರೆ, ಕನ್ನಡದಲ್ಲಿ ಆನಂದಮಯ ಕೋಶ. ಇದರ ಬಣ್ಣ ನೀಲಿ ಬಣ್ಣ. ನೀಲಿ ಬಣ್ಣ ಅಂತಂದ್ರೆ ಮೆಟಾಲಿಕ್ ಬ್ಲೂ ಅಂತಾರಲ್ಲ ಆ ರೀತಿ. ಇದಕ್ಕೆ ಓಲ್ಡ್ ಸೋಲ್ ಅಂತ ಕರೀತಾರೆ. ಇದು ಈ ಚಕ್ರದಲ್ಲಿರೋರು ಗುಣಲಕ್ಷಣ ಏನಪ್ಪಾ ಅಂದ್ರೆ ಇವರು ನಿಜವನ್ನೇ ನುಡಿಯುತ್ತಾರೆ, ಅಂದ್ರೆ ಯಾವಾಗ್ಲೂ ಸುಳ್ಳು ಹೇಳೋದಿಲ್ಲ ಇದು. ಆದ್ರೆ ನಮ್ಮ ಆ ಅಯ್ಯಪ್ಪ ಪಿಂಡಿ ಗುರುಗಳು ಏನ್ ಹೇಳಿದ್ದಾರೆ ಅಂತಂದ್ರೆ, ಯಾರು ವಿಶುದ್ಧ ಚಕ್ರದಲ್ಲಿ ಇರ್ತಾರಲ್ಲ ಅವರಷ್ಟೇ ಧ್ಯಾನಕ್ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಬೇರೆಯವರಿಗೆ ಧ್ಯಾನಕ್ಕೆ ನೀವು ಬನ್ನಿ ಅಂತ ನೀವು ಪ್ರೋತ್ಸಾಹ ಮಾಡಿದ್ರು ಕೂಡ ಅವರಿಗೆ ಬರ್ಲಿಕ್ಕೆ ಇನ್ನೂ ಮನ್ಸಾಗುದಿಲ್ಲ. ಈ ಚ ವಿಶುದ್ಧ ಚಕ್ರಕ್ ಬಂದಿರೋರಷ್ಟೇನೆ ಧ್ಯಾನಕ್ ಬರ್ಲಿಕ್ಕೆ ಸಾಧ್ಯ ಅಂತ ಆ ಅಯ್ಯಪ್ಪ ಪಿಂಡಿ ಸಾರು ತಿಳಿಸ್ಕೊಟ್ಟಿದ್ದಾರೆ ನಮ್ಗೆ. ಆರನೇದಾಗಿ ಆಜ್ಞಾ ಚಕ್ರ, ಇದಕ್ಕೆ ಆ ಕಾಸ್ಮಿಕ್ ಬಾಡಿ ಅಂತ ಇಂಗ್ಲಿಷ್ ಅಲ್ಲಿ ಕರೀತಾರೆ, ಕನ್ನಡದಲ್ಲಿ ವಿಶ್ವಮಯ ಕೋಶ. ಇದರ ಬಣ್ಣ ನೀಲಿ. ನೀಲಿ ಅಂದ್ರೆ ಆ ಇಂಕ್ ನೀಲಿ ಅಂತಾರಲ್ಲ, ಡಾರ್ಕ್ ನೀಲಿ ಅಂತಾರಲ್ಲ ಅದು. ಈ ಈ ಇವ ಈ ಆಜ್ಞಾಚಕ್ರದಲ್ಲಿರೋ ಅವ್ರ ಗುಣಲಕ್ಷಣ ಏನಪ್ಪಾ ಅಂದ್ರೆ ಅವರು ಒಳ್ಳೆ ಬುದ್ಧಿವಂತರಾಗಿರ್ತಾರೆ, ಮತ್ತೆ ಅವರಿಗೆ ಅಂತರ್ವಾಣಿ ಬರ್ತಾ ಇರತ್ತೆ. ಅವರಿಗೆ ಒಂದು ದಿವ್ಯ ಚಕ್ಷುಷ ಅಂತಾರಲ್ಲ, ಅದು ಓಪನ್ ಆಗಿರತ್ತೆ, ಹಾಗಾಗಿ ಅಂತರ್ವಾಣಿ ಬರ್ತಾ ಇರುತ್ತೆ. ಅದಕ್ಕೆ ಟ್ರಾನ್ಸೆಂಡೆಂಟಲ್ ಸೋಲ್ ಅಂತ ಕರೀತಾರೆ. ಏಳನೇದಾಗಿ ಸಹಸ್ರಾರ ಚಕ್ರ. ಸಹಸ್ರಾರ ಚಕ್ರ ಅಂದ್ರೆ ಇಂಗ್ಲಿಷ್ ಅಲ್ಲಿ ನಿರ್ವಾಣಿಕ್ ಬಾಡಿ, ಕನ್ನಡದಲ್ಲಿ ನಿರ್ವಾಣಮಯ ಕೋಶ. ಇದರ ಬಣ್ಣ ನೇರಳೆ ಬಣ್ಣ. ಇದಕ್ಕೆ ಇನ್ಫೈನೈಟ್ ಸೋಲ್ ಅಂತ ಕರೀತಾರೆ. ಈ ಸಹಸ್ರಾರ ಚಕ್ರದಲ್ಲಿರೋರು ಗುಣಲಕ್ಷಣ ಏನಂದ್ರೆ ಅವರು ಯಾವಾಗ್ಲೂ ಒಗ್ಗಟ್ಟಾಗಿರ್ತಾರೆ, ಎಲ್ಲರ ಜೊತೆ ಯೂನಿಟಿ ಇರತ್ತೆ, ಮತ್ತೆ ಅವರಿಗೆ ಎನ್ಲೈಟನ್ ಆಗಿರ್ತಾರೆ, ಒಳ್ಳೆ ಜ್ಞಾನೋದಯ ಇರತ್ತೆ, ಮತ್ತೆ ಕಾನ್ಶಿಯಸ್ನೆಸ್ ಇರತ್ತೆ ಅವರಿಗೆ. ಇದು ಇಷ್ಟು ಏಳು ಚಕ್ರಗಳ ಆ ಏಳು ಚಕ್ರಗಳ ಬಗ್ಗೆ ಇದೆ. ಮತ್ತೆ ಎಂಟನೇ ಚಕ್ರನೂ ಇದೆ, ಅದರ ಹೆಸರು ಸೋಲ್ ಸ್ಟಾರ್ ಚಕ್ರ ಅಂತ. ಒಂಬತ್ತನೇದಾಗಿ ಸ್ಪಿರಿಟ್ ಚಕ್ರ ಅಂತ ಇದೆ. ಹತ್ತನೇದಾಗಿ ಯೂನಿವರ್ಸಲ್ ಚಕ್ರ, ಹನ್ನೊಂದನೇದಾಗಿ ಗ್ಯಾಲೆಸ್ಟಿಕ್ ಚಕ್ರ, ಹನ್ನೆರಡನೇದಾಗಿ ಆ ಡಿವೈನ್ ಗೇಟ್ ವೇ ಚಕ್ರ ಅಂತ. ಈ ಹನ್ನೆರಡನೇ ಚಕ್ರ ಅನ್ನೋದು ತುಂಬಾ ಹೈಯೆಸ್ಟ್ ಚಕ್ರ ಅದು. ಅದ್ರಲ್ಲಿ ಇರುವಂತವ್ರದ್ದು ಗುಣಲಕ್ಷಣ ಏನಂದ್ರೆ ಅವರು ವಿಶ್ವದ ಜೊತೆ ಒಂದಾಗಿರ್ತಾರೆ, ಅಂದ್ರೆ realisation of oneness with the universe, ಅದು ಹೈಯೆಸ್ಟ್ ಚಕ್ರ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಗುರುಗಳಾದ ಅಯ್ಯಪ್ಪ ಪಿಂಡಿ ಅವರಿಗೆ ನಾನು ನಮಸ್ಕಾರ ಹಾಗೂ ಧನ್ಯವಾದನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ನಾಯಕಿ ಮೇಡಮ್ ಆದಂತಹ ಸೌಮ್ಯ ಮೇಡಮ್ಗೆ ನಾನು ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ ಮೇಡಮ್, ಎಲ್ಲ ಮಾಸ್ಟರ್ಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.
Thank you Nagalakshmi ma'am. So ನಮ್ಗೆ ಇವತ್ತು ಎರಡು ಟಾಪಿಕ್ ಬಗ್ಗೆ ಮ್ಯಾಮ್ ಸ್ವಾಧ್ಯಾಯ ಮಾಡಿದ್ವಿ. ಚಕ್ರದ ಬಗ್ಗೆ ಆಗ್ಲಿ, ಪತ್ರೀಜಿಯವರ ಸೂತ್ರಗಳ ಬಗ್ಗೆ ಆಗ್ಲಿ ನಾವು ತಿಳ್ಕೊಂಡ್ವಿ. ಸೊ ಇದನ್ನ ನಾವು ಮುಂದುವರ್ಸ್ಕೊಂಡು ಹೋಗೋಣ, ಇದನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸೆಷನ್ ನಲ್ಲಿ ಸಿಗ್ತೀನಿ. ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.
ನಮಸ್ಕಾರ ಮೇಡಮ್, ಧನ್ಯವಾದ.